ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹಲವು ವಿಶಿಷ್ಟಗಳನ್ನು ಒಳಗೊಂಡಿರುವ ಉತ್ತರಾಯಣ ಪುಣ್ಯ ಕಾಲದ ಬಗ್ಗೆ, ಅದರಲ್ಲೂ ಮಕರ ಸಂಕ್ರಾಂತಿಯಿಂದ ಆರು ತಿಂಗಳು ಶುಭ ದಿನಗಳು. ಸ್ನೇಹಿತರೆ, ಉತ್ತರಾಯಣ ಅವಧಿಯಲ್ಲಿ ಈ ಆರು ತಿಂಗಳು ದೇವತೆಗಳಿಗೆ ಹಾಗೂ ರಾಕ್ಷಸರಿಗೆ ಯಾವ ರೀತಿ ಇರುತ್ತೆ ಅನ್ನೋದನ್ನ ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ಹೊಸಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಆದ್ದರಿಂದ ದಯವಿಟ್ಟು ನನ್ನ ಚಾನೆಲ್ಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಉತ್ತರಾಯಣ ಅವಧಿಯಲ್ಲಿ ಈ ಆರು ತಿಂಗಳು ದೇವತೆಗಳಿಗೆ ಹಗಲಿನ ವೇಳೆಯಾಗಿರುತ್ತದೆ. ಹಾಗೆಯೇ ಅಸುರರಿಗೆ ರಾತ್ರಿಯ ವೇಳೆ ಆಗಿರುತ್ತದೆ. ಆದ್ದರಿಂದ ಗೃಹ ಪ್ರವೇಶ ಮುಂತಾದ ಶುಭ ಕಾರ್ಯಗಳ ವೇಳೆ ರಾಕ್ಷಸರ ಆಗಮನ ಆಗುವುದಿಲ್ಲವೆಂಬ ನಂಬಿಕೆ ಇರುತ್ತದೆ. ಉತ್ತರಾಯಣ ಪುಣ್ಯಕಾಲದ ಮತ್ತಷ್ಟು ವಿಶಿಷ್ಟಗಳನ್ನು ವಿಸ್ತಾರವಾಗಿ ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಸಂಕ್ರಾಂತಿ ಹಬ್ಬವನ್ನು ಆಚರಿಸುವುದು ಒಂದು ವಿಚಾರ, ಆದರೆ ಅದಕ್ಕೆ ಪರ್ಯಾಯವಾಗಿ ಮತ್ತೊಂದು ವಿಚಾರವಿದೆ. ಈ ದಿನವನ್ನು ಉತ್ತರಾಯಣ ಪುಣ್ಯಕಾಲ ಎಂದು ಕರೆಯುತ್ತೇವೆ. ಹಾಗೆಯೇ ಮಕರ ಸಂಕ್ರಮಣ ಎಂದು ಕರೆಯುತ್ತೇವೆ. ಈ ದಿನ ಧಾರ್ಮಿಕ ಕ್ರಿಯಾವಿಧಿಗಳಿಗೆ ಪುಣ್ಯ ದಿನವಾಗಿದೆ. ಈ ದಿನ ಪಿತೃವರ್ಗಕ್ಕೆ ತರ್ಪಣ ನೀಡುವ ಆಚಾರವಿದೆ. ಕೆಲವೆಡೆ ಈ ದಿನ ಶ್ರಾದ್ದವನ್ನು ಮಾಡುತ್ತಾರೆ. ಕಾರಣ ಸ್ವರ್ಗದ ಬಾಗಿಲು ತೆರೆಯುತ್ತದೆ ಎಂಬ ನಂಬಿಕೆ ಇದೆ. ಸ್ನೇಹಿತರೆ, ಕೆಲವೊಂದು ಧಾರ್ಮಿಕ ಗ್ರಂಥಗಳ ಅನ್ವಯ ಉತ್ತರಾಯಣ ಆರಂಭವಾದ ನಂತರ ಹಸು ನೀಗಿದವರು ನೇರವಾಗಿ ವಿಷ್ಣು ಲೋಕವನ್ನು ಸೇರುತ್ತಾರೆ. ಜ್ಯೋತಿಷ್ಯದ ಅನುಸಾರವಾಗಿ ಶುಭ ಕಾರ್ಯಗಳಿಗೆ ಉತ್ತರಾಯಣವು ಅಂದರೆ ಸಂಕ್ರಾಂತಿಯ ದಿನದಿಂದ ಬರುವ ಆರು ತಿಂಗಳು ಶುಭಪ್ರದವಾಗಿದೆ. ಪ್ರಮುಖವಾಗಿ ಈ ಅವಧಿಯಲ್ಲಿ ಮಾಡುವ ಉಪನಯನ, ಗೃಹಪ್ರವೇಶ ಮತ್ತು ವಿವಾಹಗಳು ಯಶಸ್ಸಿನ ಜೀವನಕ್ಕೆ ಹಾದಿ ಮಾಡಿಕೊಡುತ್ತದೆ. ಅದರಲ್ಲಿಯೂ ಉಪನಯನ ಮತ್ತು ಅಕ್ಷರಾಭ್ಯಾಸಗಳಿಗೆ ಈ ಅವಧಿಯು ಶ್ರೇಷ್ಠಕರವಾಗಿರುತ್ತದೆ. ಸ್ನೇಹಿತರೆ, ಮಹಾಭಾರತದ ಕಥೆಯ ಪ್ರಕಾರ ತಂದೆಯಿಂದ ಭೀಷ್ಮನು ಇಚ್ಛಾಮರಣದ ವರವನ್ನು ಪಡೆದಿರುತ್ತಾನೆ. ಈ ಕಾರಣದಿಂದ ಅರ್ಜುನನಿಂದ ನಿರ್ಮಿತವಾದ ಶರಶಯ್ಯೆಯ ಮೇಲೆ ಮಲಗಿರುವ ಭೀಷ್ಮನು ಹರಿನಾಮ ಸ್ಮರಣೆಯಲ್ಲಿ ಮುಳುಗಿ ಉತ್ತರಾಯಣ ಪುಣ್ಯಕಾಲ ಬರುವವರೆಗೂ ಕಾದಿರುತ್ತಾನೆ. ಅನಂತರ ದೇಹತ್ಯಾಗ ಮಾಡುತ್ತಾನೆ. ಕೇವಲ ಮರಣದ ವಿಚಾರಕ್ಕೆ ಮಾತ್ರವಲ್ಲದೆ ಈ ಅವಧಿಯಲ್ಲಿ ಜನಿಸಿರುವವರು ಸಾಮಾನ್ಯವಾಗಿ ಜನಪ್ರಿಯ ವ್ಯಕ್ತಿಗಳಾಗುತ್ತಾರೆ. ಈ ಅವಧಿಯಲ್ಲಿ ಜನಿಸಿರುವ ಅನೇಕ ಅಸಾಧಾರಣ ಸಾಧನೆಯಿಂದ ಗುರುತಿಸಿಕೊಂಡವರು ನಮ್ಮ ಕಣ್ಣ ಮುಂದೆ ಇದ್ದಾರೆ. ಸ್ನೇಹಿತರೆ, ಗಂಗಾ, ಯಮುನಾ, ಕಾವೇರಿ ಮುಂತಾದ ನದಿಗಳಲ್ಲಿ ಸ್ನಾನ ಮಾಡುವ ಮೂಲಕ ಮಾಡಿದ ಜನ್ಮ ಜನ್ಮಾಂತರದ ಪಾಪ ಕರ್ಮಗಳಿಂದ ವಿಮುಕ್ತರಾಗಬಹುದು. ಪುಣ್ಯಕ್ಷೇತ್ರಗಳಾದ ಗೋಕರ್ಣ, ಗಯಾ ಇನ್ನಿತರ ಸ್ಥಾನಗಳಲ್ಲಿ ಶ್ರಾದ್ದ ಕಾರ್ಯವನ್ನು ಮಾಡಿದರೆ ಗತಿಸಿದವರಿಗೆ ಪುಣ್ಯಲೋಕ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಲಾಗಿದೆ. ಸ್ನೇಹಿತರೆ, ಈ ವೇಳೆಯಲ್ಲಿ ಸೂರ್ಯನ ಪೂಜೆ ಅತಿ ಮುಖ್ಯವಾಗಿರುತ್ತದೆ. ಸೂರ್ಯನನ್ನು ಇಡೀ ವಿಶ್ವದ ಆತ್ಮ ಎಂದೇ ಕರೆಯುತ್ತೇವೆ. ಕಾರಣ, ಮಾನವರ ಸಹಿತ ಇತರೆ ಪ್ರಾಣಿಗಳು ಜೀವಿಸಲು ಅಗತ್ಯವಾದಂಥ ಜೀವಾನಿಲವನ್ನು ಕೊಡುವ ಸಸ್ಯವರ್ಗಕ್ಕೆ ಸೂರ್ಯನೇ ಆಧಾರನಾಗಿರುತ್ತಾನೆ. ಈ ಕಾರಣದಿಂದಾಗಿ ಈ ದಿನದಂದು ಬೆಳೆದಿರುವ ಬೆಳೆಗಳನ್ನು ಸೂರ್ಯನೆಂದೇ ಭಾವಿಸಿ ಪೂಜಿಸುತ್ತಾರೆ. ಸೂರ್ಯನಿಗೆ ಅತಿ ಇಷ್ಟವಾದ ಕೆಂಪು ಬಣ್ಣದ ಹೂಗಳಿಂದ ಪೂಜಿಸುವುದು ಹೆಚ್ಚು ಶ್ರೇಯಸ್ಕರ. ಈ ದಿನ ಕಪ್ಪು ಎಳ್ಳನ್ನು ಉಪಯೋಗಿಸಿ ಸ್ನಾನ ಮಾಡುವುದರಿಂದ ದೇಹದ ಕಾಂತಿ ಹೆಚ್ಚುತ್ತದೆ. ಮನೆಗಳಲ್ಲಿ ಎಳ್ಳಿನ ದೀಪವನ್ನು ಹಚ್ಚಬಾರದು. ಹಾಗೆಯೇ ತಂದೆ ಇರುವವರು ಎಳ್ಳಿನ ದೀಪವನ್ನು ಹಚ್ಚಬಾರದು. ಉಳಿದವರು ಯಾವುದೇ ದೇವಾಲಯದಲ್ಲಿ ಎಳ್ಳಿನ ದೀಪವನ್ನು ಹಚ್ಚುವ ಮುಖಾಂತರ ಶುಭ ಫಲಗಳನ್ನು, ಮುಖ್ಯವಾಗಿ ಉತ್ತಮ ಆರೋಗ್ಯವನ್ನು ಪಡೆಯಬಹುದಾಗಿದೆ. ಸ್ನೇಹಿತರೆ, ಈ ಅವಧಿಯಲ್ಲಿ ಈ ಆರು ತಿಂಗಳು ದೇವತೆಗಳಿಗೆ ಹಗಲಿನ ವೇಳೆಯಾಗಿರುತ್ತದೆ. ಹಾಗೆಯೇ ಅಸುರರಿಗೆ ರಾತ್ರಿಯ ವೇಳೆಯಾಗಿರುತ್ತದೆ. ಆದ್ದರಿಂದ ಗೃಹ ಪ್ರವೇಶ ಮುಂತಾದ ಶುಭ ಕಾರ್ಯಗಳ ವೇಳೆ ರಾಕ್ಷಸರ ಆಗಮನ ಆಗುವುದಿಲ್ಲವೆಂಬ ನಂಬಿಕೆ ಇರುತ್ತದೆ. ಇದೇ ದಿನದಂದು ಶ್ರೀರಾಮಚಂದ್ರನು ರಾವಣನನ್ನು ಸಂಹರಿಸಿ ಸೀತೆಯನ್ನು ಬಿಡುಗಡೆಗೊಳಿಸಿದನು ಎಂದು ತಿಳಿದು ಬರುತ್ತದೆ. ಈ ದಿನದಂದು ಎಳ್ಳನ್ನು ದಾನ ಮಾಡುವುದರಿಂದ ಸಾಲದಿಂದ ಋಣಮುಕ್ತರಾಗಬಹುದು ಎನ್ನಲಾಗಿದೆ. ಮುಖ್ಯವಾಗಿ ಹೊಸ ರೀತಿಯ ಸಂತೋಷಕರ ಜೀವನವನ್ನು ಆರಂಭಿಸಬಹುದಾಗಿದೆ. ವಂಶದ ಹಿರಿಯರ ಅಥವಾ ತಂದೆಯ ಆಶೀರ್ವಾದವನ್ನು ಪಡೆದು ಜೀವನದಲ್ಲಿ ಸಫಲತೆಯನ್ನು ಪಡೆಯಬಹುದಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಸಂಕ್ರಾಂತಿಯಲ್ಲಿ ಬರುವಂತಹ ಉತ್ತರಾಯಣ ಕಾಲದ ವಿಶಿಷ್ಟವನ್ನು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ, ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಉತ್ತಮ ಸಂಚಿಕೆ ಹೊರತರಲು ಪ್ರೇರಣೆಯಾಗುತ್ತದೆ. ಸ್ನೇಹಿತರೆ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.